ಅಲ್ಲಕನ್ ಮರೆಯ, ನೋಡ್ ಮರೆಯ, ನೋಡು. ನನ್ನ ಮಗನಿಗೆ ನಾನು ಏನು ಮಾಡಿತಿಲ್ವಾ, ಸಾಕಿತಿಲ್ವಾ, ಸಲ್ವಿತಿಲ್ವಾ, ತಿಕ್ಕಮ್ಮಕ್ಕ ತೊಳ್ದಿ ಸಾಕಿತಿಲ್ವಾ ನನ್ನ ಮಗನ್ಗೆ? ದರ್ದ್ರ ನನ್ನ ಮಗ ಸಾಯಕ್ ಬಂದಿದ. ಅಯ್ಯೋ ಎಲ್ಲಿ ಸತ್ತದನಪ್ಪ ಏನಪ್ಪ ಅಂತ 12-20 ದೇವ್ರಿಗೆ ಆಕೆ ಕಟ್ಕೊಂಡು ನಾವು ಅಷ್ಟೊಂದೆಲ್ಲ ಆಸೆ ಮಾಡಿಕೆ ಇವತ್ತು ನೋಡಿ ಯಾವ ಬುದ್ಧಿ ಕಲ್ತವನೆ ಅಂದ್ಬಿಟ್ಟು ವೇಣು ನೀರು ಹಾಕೊಂಡು 3 ದಿವಸ ಕಳೀತು. ಹಂಗೂ ನೋಡಿದ್ರೆ ದಿವಸ ಬಸ್ ಸ್ಟ್ಯಾಂಡ್ ಹೋಯ್ತಿದ್ದ. ನಾನು ನೋಡ್ಬಿಟ್ಟು ಹತ್ತು ಮಗ ಹಾಕ ಹೋಯ್ತಾನಲ್ಲ ಅಂತದ್ ನಾವು ಏನು ಮಾಡಿದ ಅವನಿಗೆ ಅಂತನ್ನೇ ಏನು ಮಾಡಿದ ಮರಿ ನಾವು ಏನು ಮಾಡಿದ್ದೆ ಹೇಳು? ಏನಾರು ಮೋಸನೇ ಮಾಡಿದ್ವ ಅವ್ನಿಗೆ ನಾವು? ಏನಂತ ಹೊಡ್ಕೊಂಡಿದ್ವ ದುಡ್ಡು ಕಾಸು ಯಾವಾಗಾರ ನೀವು ಕೊಟ್ಬಿಟ್ಟಿದ್ನ ನನ್ನ ಮಗ? ಏನು ಅಜ್ಜಿ ತಾತ ಅನ್ಬಿಟ್ಟೇನು ನನಗೆ ಸೀರೆ ನಿನಗೆ ಬಟ್ಟೆ ಅಂತಂದು ಸಾಕಾಗಿದ್ನಾ? ಬರೀ ವಾರಕ್ಕೆ ಒಂದು ವಾರಕ್ಕೆ ಸಾಮಾನು ತಂದು ಹಾಕಕ್ಕೆ ಯೋಗ್ಯತೆ ಇಲ್ದಾನೆ ಮನೆ ಬಿಟ್ಬಿಟ್ಟು ಎತ್ತಿ ಕರ್ಕೊಂಡು ಬೇರೆ ಹೋಗೋನೆ. ನನ್ನ ಮಗಂಗೆ ನಾವು ಏನನೇ ಮೋಸ ಮಾಡಿದವು ದರ್ದ್ರ ನನ್ನ ಮಗನಿಗೆ? ಯಾವ ಥರ ಬುದ್ಧಿ ಕಲ್ತಾನ ನೋಡು. ಅವ್ನು ಮಾಡೋದಾರ ಸರಿ ಅಂತ ಅನ್ಬೇಕಾಗಿತ್ತು. ಅವ್ನು ಮಾಡೋದ ನೀನು ಏನು ಮಾಡೋದು ಸರಿ ಕಣಪ್ಪ ಅಂದ್ಬಿಟ್ಟು ನಾವು ತಲೆ ದುಗ್ಬೇಕಾಗಿತ್ತು. ಆಗ ಸರಿಯಾಗಿರೋದು ಅವನಿಗೆ. ನಾವು ಇರೋದು ಮಾತಾಡ್ಬಿಟ್ವಲ್ಲ, ಅದಕ್ಕೆ ಅವನಿಗೆ ಆಗಿಲ್ಲ. ಅವನೇನು ತಪ್ಪು ಮಾಡಿದ್ರು ನಿಂದೆ ಸರಿ ಕಣಪ್ಪ, ನೀನೇ ಮಾಡಿ ಸರಿ ಅನ್ಬೇಕಾಗಿತ್ತು. ಅವನಿಗೆ ಮಾದೇವನಿಗೆ ಹೇಳ್ಬೇಕಾಗಿತ್ತು, ನಿಮ್ಮ ಅಣ್ಣ ಅಲ್ವಪ್ಪ ಮಾಡಿದ್ರು ಮಾಡ್ತಾನೆ ನೀನು ತಂದು ಹಾಕು ತಿನ್ಲಿ ಕುತ್ಕೊಡು ಅಂತ. ಹಂಗಂದಿದ್ರೆ ನಮ್ಮ ಅಜ್ಜಿ ಸರಿ, ನಮ್ಮ ತಾತ ಸರಿ, ನಮ್ಮ ಮನೆಯವ್ರು ಸರಿ ಅನ್ನೋರು ಅಲ್ವಾ? ಅಲ್ಲ ಬಾರಿ ಇಟ್ಟಾಕ 3 ದಿವಸ ಆಗದೆ ವೆಂಡಿ ಹಾಕೊಂಡು ಬಂದಿದ್ದ ನೋಡಿ ಮನೆ ತಕ್ಕೆ ಬಂದು ಒಂದು ಮಾತ ಹಿಂಗೆ ಆಗದೆ ಬನ್ನಿ ಅಂತ. ಇಲ್ಲ ಅವಳು ಬರೋಳೆ, ಅವನೇನೋ ಬರ್ನಿಲ್ಲ. ಅವ್ನ ಗಂಡಸು ಏನು ಆ ವಿಷಯ ಹೇಳೋದಕ್ಕೆ ಸುಮ್ಮನೆ ಆಗವನೆ ಅಂತಾನೆ ಅನ್ಕೊಳ್ಳೋದ. ಅವಳು ಬರೋಳು, ಅವಳಿಗೆ ಅನಿತಿತ್ತಿಲ್ವಾ ಹೋಗ್ಬೇಕು ನಮ್ಮ ಅಜ್ಜಿ ತಾತನ್ಗೆ ಹೇಳ್ಬೇಕು ಅಂತ. ಏನು ನಾವೇನು ಏನು ಹೊಡ್ದು ಕಳ್ಸಿದ್ವಾ? ಯಾರು ಹೊಡ್ದು ಗೂದೆ ಇಣಿಸ್ ಕಳ್ಸಿದ್ರ ಅವಳನ್ನ? ಯಾವ ಬುದ್ಧಿ ಕಲ್ತಾಳೆ ನೋಡಿ, ಯಾವ ಬುದ್ಧಿ ಕಲ್ತಾಳೆ. ಚಾಡಿ ಹೇಳಿ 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 ಇವತ್ತು ಮನೆನೇ ಹಾಳು ಮಾಡಕ್ಕೆ ಕೂತಾಳೆ. ಓಲಿ ಬೇರೆ ಹೋದ್ರೆ ನಮಗೇನು ಅವಳಿಂದೇನು ಆದಾಯ ಆಯ್ತಿತ್ತಿಲ್ಲ, ಇಲ್ಲ ಅವನಿಂದ 10-100 ಆದಾಯ ಆಯ್ತಿತ್ತಿಲ್ಲ, ಇಲ್ಲ ಇವಳಿಂದ 10-100 ಆದಾಯ ಆಯ್ತಿತ್ತಿಲ್ಲ. ಏನಪ್ಪ ನಮ್ಮ ಮಕ್ಕಳನ್ನ ನಮಗೆ ಮಕ್ಕಳ ಜೊತೆ ನಾವು ಇರೋಕ್ಕೆ ನಮ್ಗೆ ಹಿಂಗೆ ಅವಕಾಶ ಮಾಡ್ಕೊಂಡು ನೀವೆಲ್ಲ ಇಂಥ ಸಮಯದಲ್ಲಿ. ನಾನು ಅಯ್ಯೋ ವರ್ಷಕ್ಕಿಂತ ಮುಂದಾಗೆ ಮೊದಲು ಹೋದ ವರ್ಷ ಉದ್ದಿನ ಕಾಳು ಚೆಲ್ಲಕ್ಕಿಲ್ಲ ಅಂತಾರೆ ಅದಕ್ಕೆ ಅಯ್ಯೋ ನೀರು ಹಾಕತ್ತವೆ ಮಾದೇವನ ಹೆಣ್ಣುವೆ, ಗೋವಿಂದ ಹೆಣ್ಣು ನೀರು ಹಾಕತ್ತದೆ ಅಂದ್ಬಿಟ್ಟು ನಾನು ಹೊಲ ಉಳಿಸಿ ಕಾಳು ಚೆಲ್ಸಿ ಕಾಳ ಬೆಳೆದೆ ಅಚ್ಚುಕಟ್ಟಾಗಿ ಬೇಯಿಸ್ಕೊಡ್ಬೇಕು ಅವಕ್ಕೆ ಶಕ್ತಿ ಬರ್ತದೆ ನಡಿಗೆ ತಡು ಅಂದ್ಬಿಟ್ಟು ಎಲ್ಲನೂ ನಾನು ಕಾಳ ಬೆಳ್ದು ಎಲ್ಲ ನಡಿ ಮಾಡ್ಕೊಂಡಿರೋದು ಗೊತ್ತು ಅವಳಿಗೂ, ಅವಳು ಗೊತ್ತು. ಎರಡು ಮೂಟೆಗೆ ಕಟ್ ಮಾಡುತ್ತೆ ನೋಡಿ ಗೋವಿಂದನ ಮಗಳಿಗೆ ಇವು ಮಾದೇವನ ಮಗಳಿಗೆ ಅಂದ್ಬಿಟ್ಟು ಇಬ್ರು ತಾನೇ ಸೇರ್ಗಳ ಸಮಕ್ಕೆ ಅಲ್ದಿ ನಾನು ಕಟ್ಟಿ ಮುಳುಗುದ್ನಲ್ಲ, ಜ್ಞಾನ ಇತ್ತಿಲ್ವ ಅವಳಿಗೆ? ಹಾಂ, ಅವ್ರ ಅಷ್ಟು ಆಸೆಯಿಂದ ಎಲ್ಲನೂ ಅಣಿ ಮಾಡ್ಕೊಂಡ್ರಲ್ಲ, ನಾವು ಈಗ ಹೋಗಿ ಹೇಳಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಾರೆ ಅನ್ನೋದು ಜ್ಞಾನ ಇಲ್ವ ಅವಳಿಗೆ? ಚಾಡ್ಗುಡ್ ಪುರ್ಸಟ್ಟಿ ಹೆಂಗೆ ಏನೋ ಚಾಡಿ ಹೇಳಿ ಇವತ್ತು ನಮ್ಮ ಮನೆ ಹಾಳು ಮಾಡಕ್ಕೆ ನಿಂತಿದ್ದಾಳೆ ಅವಳು. ಯೋಗ್ಯತೆಗೆ ಎಷ್ಟು ಬೆಂಕಿ ಈಕ. ಈ ನನ್ನ ಮಗನ ಜ್ಞಾನ ಇಲ್ವಾ ನಮ್ಮ ಅಜ್ಜಿ ಏನು ನಮ್ಮ ತಾತೇನು ಅಂತ? ಎಷ್ಟು ಸತಿ ಆಡಬೇಕು ಕಣೆ, ಎಷ್ಟು ಸತಿ ಆಡಬೇಕು ಕಣೆ ಇನ್ನುವೇ. ಅಲ್ಲ 4 ಸತಿ ಹೋಗಿ 4 ಸತಿ ಬಂದವಳೆ. ಮುಡಿಗೆ ಮಾನ ಮರೋದಿದ ಎಲ್ಲ ಹಳೆದಾಯ್ತಲ್ಲ ಮರ್ತ್ಕೊಬಿಟ್ಟವಳೆ. ಅವು ಗುಡ್ಸಟಿ ಜೊತೆ ಹೋಗ್ಬಿಟ್ಟು ದೇಶ ಸುತ್ಕೊಂಡು ಎಲ್ಲೋ ಬಾಡಿಗೆ ಮನೆ ಮಾಡ್ಕೊಂಡು ಅಲ್ಲಿ ಎಡ ಎಲ್ಲೋ ಕಾಡೇಣ ಆದ್ಲವ್ವ. ಆಮೇಲೆ ಕರ್ಕೊ ಬಂದ್ವಲ್ಲ ಗ್ವಾಗೇರ್ಲಿ ಕಾಲು ಕಟ್ಟಿ ಕೈ ಕಟ್ಟಿ ಕಾಲು ಕಟ್ಕೊತಿದ್ಲು, ಕಾಲಿಗೆ ಬೀಳ್ತಿದ್ಲು. ಕರ್ಕೊಂಡೋಗಿ ನನ್ನ ಇನ್ನೇನು ಮಾಡಕ್ಕಿಲ್ಲ, ನಾನು ಇನ್ನೂ ಹೇಳ್ದೆ ಕೇಳ್ಕೊಂಡಿರ್ತೀನಿ ಅಂತ. ಈಗ ಚಾಡಿ ಹೇಳಿ ನಮ್ಮ ಮನೆ ಹಾಳು ಮಾಡಕ್ ಕುಂತವಳೆ ಲೋಪರ್ ಗುಡ್ಸಟ್ಟಿ. ಇಳಿಸ್ತೀನಿ ಮರುವದಿಯ, ಸುಮ್ಮನೆ ಬಿಟ್ಟನ ನಾನು ಅವಳನ್ನ, ಸುಮ್ಮನೆ ಬಿಟ್ಟುಟನ ಹೇಳು. ಇಳಿಸ್ತೀನಿ ನೋಡ್ಕೊ ಮರುವದಿಯ, ಯಾವ್ದಾರು ಒಂದು ಸಮಯ ಸಿಗ್ಲಿಕ್ಕೆ ಆಯ್ತಾವ್ನಿ. ನೀನು ಹೇಗೆ ಎಷ್ಟು ಬೆಂಕಿ ಇಕ್ಕ ನಿನ್ನ ಬುದ್ಧಿ ಕಂಡೇನಿ ಕತೆ ಸ್ವಲ್ಪ ಕುತ್ಕಡೆ ನಾನು.
ನಿನ್ನ ಬುದ್ಧಿ ಕಂಡಿವ್ನಿ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ಹಿಂಗೆ ಮನೆ ಹಾಳು ಮಾಡಬೇಕು, ಎಲ್ಲರೂ ಬೇರೆ ಮಾಡಬೇಕು ಅಂದ್ಬಿಟ್ಟು ಕೇಳ್ತೀನಿ. ಏನು ಕೇಳಕ್ಕೆ ಬರೀಕು ನನಗೆ? ಕೇಳೇ ಕೇಳ್ತೀನಿ ಬಿಡು ಅಂತ ಮಗಳು ನಾನಲ್ಲ. ಒಂದು ಸಮಯ ಕಾಯ್ತೇವ್ನಿ ಇಳಿಸಕ್ಕೆ ಮರುವದಿಯ. ಹಾಂ, ನಮ್ಗೆ ಎಷ್ಟು ಕಿಚ್ಚನ್ ಹಾಕಿಲ್ಲ, ಎಲ್ಲರೂ ನಮ್ಮ ಮನೆ ದಿಕ್ಕಲ್ಲಿ ನೋಡ್ತಾವ್ರೆ. ಹಾಂ, ಹಂಗೂ ಬಾಯ್ ಬಿಟ್ಟೆ ಕೇಳ್ಬಿಟ್ಲು ಇವಳು. ಜವರಮ್ಮ ಬಾಯ್ ಬಿಟ್ಟೆ ಕೇಳಿದ್ಲು, ಓ ಯಾಕೆ ನಿಂಗಮ್ಮ ಹೋಗಿಲ್ವಾ ಗೋವಿಂದ ನೀರು ಹಾಕೊಂಡಿದ್ದಂತಲ್ಲ ಅನ್ಕೊಂಡು. ಅವ್ರ ಕೈಲೆಲ್ಲ ನಾವು ಅಂಗ್ರಣೆ ಮತ್ತೆ ಕೇಳ್ಬೇಕಾ? ಹಾಂ, ನಮ್ಮನೆ ಮುಡಿಯೋ ಸರಿಯಾಗಿ ನಾವು ಅವ್ರ ಇವ್ರ ಕೈಲಿ ಒಂದು ಮಾತೇ ಕೇಳಬೇಕಾಗಿತ್ತು. ಇವತ್ತು ಎಷ್ಟು ಖುಷಿಯಿಂದ ಇವತ್ತಂದ್ರೆ ಒಂದು ಅಕ್ಷನೇ ಆಗಲಿ ನಾವು ಮಾಡ್ತಿತ್ತಿಲ್ವಾ? ಆಗ್ತಿತ್ತಿಲ್ವಾ? ಸೊಪ್ಪು ಸದೆಯೋ ನಮ್ಗೆ ಗೊತ್ತಿತ್ತಿಲ್ವಾ ಮಾಡಕ್ಕೆ? ಹಾಂ, ಬನ್ನಿ ಹೋಗಿ ಶಾಸ್ತ್ರ ಕೇಳ್ಕೊ ಬರೋದ ಅನ್ನಿಲ್ಲ, ಇಲ್ಲ ಈ ಬಾಯಿ ಏನು ನೋಡಿ ಬನ್ನಿ ಅಲ್ಲಿ ಅನ್ನಿಲ್ಲ. ಇವನು ದೊಡ್ಡ ಮನ್ಸಾಗ್ಬಿಡ್ತಾನೆ ಅಲ್ವಾ ಇವನು? ಇವ್ನು ಹಿಂಗೆ ಆಡಿದ್ರೆ ದೊಡ್ಡ ಮನ್ಸ ಇವನು. ಅವ್ನ ಕಾಲು ನಾವೇ ಬೀಳಕ್ ಹೋಗ್ಬೇಕು. ನಿನ್ನ ಮಗಳು ನೀರು ಹಾಕೊಂಡಳಲ್ಲಪ್ಪ, ಬತ್ತೀವಿ ಕಣಪ್ಪ, ಹಂಗೆ ಕಣಪ್ಪ ಹಿಂಗೆ ಕಣಪ್ಪ ಅನ್ಕೊಂಡು ನಾವೇ ಕಾಲಿಗೆ ಬಿಡ್ಬೇಕಾಗಿತ್ತು. ಹಂಗಾಗಿರೋ ಸರಿಯಾಗಿರೋದು. ಅವನು ಹೇಗೆ ಎಷ್ಟು ಬೆಂಕಿ ಇಕ್ಕ ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ಎರ್ತಿ ಚಾಡಿ ಮಾತ. ಹಾಂ, ಚಿನ್ನದ ತಮ್ಮನ್ ಕಳ್ಕೊಂಡ, ಚಿನ್ನದ ತಮ್ಮ ಜೀವ ಬೇಕು ಅಂದ್ರೆ ಜೀವನೇ ಕೊಡೋಣ ಕಳ್ಕೊಂಡು ಕೂತ್ಕೊಂಡ. ಈಗ ತಿರ್ಗಿ ನೋಡಿದ್ರೆ ಈಗ ಯಾವ ಕಾರ್ಯ ಎಷ್ಟು ಚೆನ್ನಾಗಿ ಕಾರ್ಯ ಮಾಡೋಣ ಅವನು. ಅವೆಲ್ಲ ನೀನು ಕಳ್ಕೊಬೇಕಾಗಿತ್ತ ಇವನು? ಯಾರ್ಯಾರು ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ಇವನು ಯಾವ ಥರ ಆಡ್ತಾನೆ. ಆಡ್ಲಿ ಸುಮ್ಕಿರು, ಆಡ್ಲಿ, ನನ್ನ ತಲೆ ಕೆಡ್ಸ್ಕೊಳಕಿಲ್ಲ. ಸುಮ್ನಿರ್ ಮರೆಯ, ಸುಮ್ಕಿರು.
ಅಯ್ಯೋ ಸುಮ್ಮನಿರ್ಲೇ, ಆಯ್ತು ಅತ್ತಾಗೆ. ನಿನ್ನಿಂದನೇ ಎಲ್ಲ ಇಷ್ಟೆಲ್ಲ ಕಾರಣ ಕತೆ. ಅವರು ಅಣ್ಣ ತಮ್ಮದಿರು ಅವ್ರು ಸರಿ ಮಾಡ್ಕೊಳ್ಳೋರು, ಅವ್ರಿಗೆ ಗೊತ್ತಿತ್ತಿಲ್ವಾ? ನೀನು ಯಾಕೆ ನಿನ್ನ ಮಧ್ಯಕ್ಕೆ ಹೋಗಿ ಅಳ್ಳಾಡ್ಸಕ್ಕೆ ಹೋಗಿದೆ ಅಲ್ಲಿ? ನಿನ್ನ ಬುದ್ಧಿನೂ ಸಟಿ ಹಿಡಿಯಕ್ಕಿಲ್ಲಕ ಸುಮ್ಕಿರು. ಅಲ್ಲ, 70,000 ರೂಪಾಯಿ ಸುದ್ದಿಯಿಂದನೇ ಮುಖ್ಯ ಬಂದಿದ್ದಿದ್ದು. ಅವರಿಬ್ರು ಅಣ್ಣ ತಮ್ಮದಿರು, ಅವ್ರು ಏನಾರು ಮಾಡ್ಕೊಳ್ಳೋರು. ನೀನು ಸಣ್ಣಕ್ಕಿದ್ದು ಚಿಕ್ಕದಾಗಿದ್ದಿದ್ದ ದೊಡ್ಡ ಮಾಡ್ದವಳು ನೀನು. ಓ, ನೀನು ಮಾಡ್ಬಿಟ್ಟು ಇವತ್ತು ತಿರ್ಗಾ ಮಾತಾಡ್ತಾಳೆ ಮಾತಾ. ಸುಮ್ಮನಿರು, ಕರೆದಾರ ಇರ್ಲಂತೆ, ಹೋಗ್ದಾರ ಆಯ್ತದಂತೆ. ನಿನ್ನಿಂದ ಎಲ್ಲ ಹಿಂಗಾಗಿದ್ದು ಕತೆ.
ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನಗೆ. ಇದೊಳ್ಳೆ ಸರಿ ಆಯ್ತಲ್ಲ? ನಾನೇನು ಹೇಳ್ದೆ ಇರೋದೇ ಇಲ್ಲ, ನಾನು ಇಲ್ದೊಂದು ಮಾತಾಡಕ್ ಹೋಗಿದ್ನ? ಯಾವತ್ತಿಂದ ನಾನು ಅದೇ ಬೊಗಳ್ತೀಯ ನೀನು? ಓ, ಒಳ್ಳೆ ಚೆನ್ನಾಗಿ ಮಾತಾಡ್ತೀನಿ ನೀನು. ಯಾಕೆ ನಾನೇನು ಮಾಡಿದೆ ನಿನಗೆ? ನೀನು ಅದೇ ಮೇಲೆ ಇದ್ದಾನೆ, ನಿನ್ನ ಬದಿ ಮೇಲೆ ಇದ್ದಾನೆ. ಒಳ್ಳೆ ಸರಿಯಾಗಿ ಬೊಗಳ್ತೀಯ ನೀನುವೇ. ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು.
ಇಲ್ಲ ಕತ್ ಬಿಡವ, ನೀನೇ ಚೆನ್ನಾಗಿ ಮಾತಾಡ್ತೀಯ ಕತೆ ನೀನು. ನಿನ್ನಿಂದಲ್ಲ ಇವತ್ತು ಅವೇನು ತಬ್ಲು ಮಗ, ಅವಳು ಇಲ್ಲೇ ಅಷ್ಟು ಮಟ್ಟಕ್ಕೆ ನೋಡ್ಕೊತಿದ್ಲು, ನೀನು ಅಲ್ಲಿ ಹೆಂಗೆ ನೋಡ್ಕೊತಿದ್ದಳು? ಏನು ಹೊಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ ಬಿಡವ ಅವಳು. ಅವಳು ನೋಡಿ ನಾನುವೇ ಎಷ್ಟೋ ಸತಿ ಯಾವ್ಯಾವ ಥರದಲ್ಲಿ ಮಾಡೋಳೆ ಅನ್ನೋದನ್ನ ನನ್ನ ಕಣ್ಣಾರ ನಾನು ನೋಡ್ಬಿಟ್ಟು ಬಾಯ ಮುಚ್ಕೊಂಡು ಮನೇಲಿ ಜಗಳ ಬರ್ತದೆ ಅನ್ಕೊಂಡು ನಾನು ಸುಮ್ಮನಾಗಿನಿ ಗೊತ್ತಾ? ತನ್ನ ಮಗನಿಗೆ ಒಂದೊಂದು ಹಣ್ಣ ಉಂಡೆ ಉಂಡೆ ಎಣ್ಣೆ ತಿಂತಾಳೆ, ಆ ವೈಕ್ಳಿಗೆ ಒಂದೊಂದು ಚೂರು ಕೂತ್ ಕೊಡ್ತಿದ್ದಿಲ್ಲ. ನಾನು ಎಷ್ಟೋ ಸತಿ ಹೇಳಿನಿ, ಆ ವೈಕ್ಳಿಗೋಸಿ ಮಡ್ಗವ ಇಸ್ಕೂಲಿಂದ ಬಂದು ತಿಂತವೆ ಅಂತ ಗೊತ್ತಾ? ಮಧ್ಯರ ತಿಂತಾಳು ವೈಕ್ಳು ಮನೇಲಿದ್ರೆ ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಅವೆಲ್ಲ ಕಣ್ಣಲ್ಲಿ ನೋಡಿ ನಾನು ಸಹಿಸ್ಕೊಂಡು ಸುಮ್ಮನೆ ಆಗಿವ್ನಿ. ಅಯ್ಯೋ ನೋಡಿ, ಸಣ್ಣ ಪುಟ್ಟನ ತಗೊಂಡೋಗಿ ದೊಡ್ಡದು ಮಾಡ್ಬೇಕಲ್ಲ ಅಂತ, ಇವತ್ತೆಲ್ಲ ನಾಳೆ ಬುದ್ಧಿ ಕಲಿತಾರೆ ಅಂತ ನಾವು ಸಹಿಸ್ವಿ ಕಣವ. ಸುಮ್ಮನೆ ನೀನು ಮಾತಾಡೋದಲ್ಲ. ಈಗ ನೋಡು, ಆ ಹೆಣ್ಣು ಯಾರು ನೋಡ್ಕೊಂಡರು ಈಗ ನಿಜವಾಗಿ? ಅವಳು ನಿಜವಾಗಿ ನೋಡ್ಕೊಂಡಳ. ಈಗ ಅವ್ನಿಗೆ ಆಸೆ ನನ್ನ ಮಗಳು ಅಂತ ತಂದಾಕ್ತಾನೆ. ಗಂಡಸು ಕೋಣೆಗೆ ಹೋಗಿ ಒತ್ತರ ಮಾಡಿ ಅಡುಗೆ ಮಾಡಿ ಕಕ್ಕದ. ಓ, ತಿರ್ಗಾ ಮಾತಾಡ್ತಾಳೆ, ಮಾತಾ ಮಾಡ್ದಲ್ಲ ಮಾಡ್ಬಿಟ್ಟು.
ಅಯ್ಯೋ, ಅವೆಲ್ಲನೂ ಅಲ್ಲೋರ್ತಾನ ಎಲ್ಲನೂ ನಿನಗಿನ ಮುಂದಾಗ ನನಗೂ ಗೊತ್ತು. ಅವಳ ಮಕ್ಳಿಗೆ ಹೆಂಗೆ, ಅವಳ ಮಗಿಗೆ ಹೆಂಗೆ ಕೈ ಬಂದದು ಕೊಡಾಗ ಇವಕ್ಕೆ ಹೆಂಗೆ ಮಾಡ್ತಾಳೆ ಎಲ್ಲ ನಾನು ಕಣ್ಣಲ್ಲಿ ನೋಡಿ ಕಣ್ಣೀರು ಹಾಕೊಂಡು ಸುಮ್ಮನೆ ಇವನಿ. ನನಗೂ ಗೊತ್ತಿತ್ತು. ಅವಳು ಎಷ್ಟೇ ಆದ್ರೂ ಮಲ್ತಾಯಿ, ಅವಳು ಯಾವತ್ತೂ ಎತ್ತು ತಾಯಿ ಹಾಕಿಲ್ಲ. ಇನ್ನು ಸಣ್ಣ ಪುಟ್ಟದನ್ನ ಎತ್ಕೊಂಡು ಕೂತ್ಕೊಂಡ್ರೆ ಇನ್ನು ಗಂಡು ಎಡ್ತಿಗೂ ಅದೇ ಮುನ್ಸು ಜಗಳ ಮನೇಲಿ ಅವನಿಗೆ ಈ ಚಿಕ್ಕ ವಯಸ್ಸಿಗೆ ಎಡ್ತಿಲ್ದಂಗೆ ಮಾಡಬಾರ್ದು ಅನ್ನೋದು ಒಂದು ಉದ್ದೇಶಕ್ಕೆ ನಾನುವೇ ಬಾಯಿ ಮುಚ್ಕೊಂಡು ಕಣ್ಣಲ್ಲಿ ನೋಡಿದ್ರು ನೋಡ್ದೊಳಗೆ ಕಾಲ ಕಳೀತಿದ್ದು ಆಯ್ತಾ. ಅವಳ ಬಗ್ಗೆ ನನಗೆ ಅವಳು ಯಾವತ್ತು ಅವಳು ಮೂರು ಮೂರು ದಿವಸಕ್ಕೂ ಜಗಳ ಕಳ್ಕೊಂಡು ಹೋಗಿ ಅಪ್ಪನ ಮನೆಗೆ ಹೋಗಿ ಸೇರ್ಕೊತಿದ್ಲು. ಅವತ್ತಿಗೆ ಅವಳ ಬಗ್ಗೆ ನನಗೆ ಆಸೆ ಬಿಟ್ಟಾಕ್ಬಿಟ್ಟೆ ಸರಿಯಾ. ಅವಳದು ಲೆಕ್ಕಕ್ಕೂ ನಾನು ತಗೊಂಡಿದ್ದಿಲ್ಲ. ನಾನು ಲೆಕ್ಕಕ್ಕೆ ತಗೊಂಡಿದ್ದು ಇವಂದ. ಇವನು ಗೊತ್ತಿತ್ತಿಲ್ವ ತಮ್ಮ ಏನು ಎಂತು ಅಂತ.
ಹಾಂ, ಇವನು ಗೊತ್ತಿತ್ತಿಲ್ವ ಹೇಳು? ಇವನು 70,000ದೊಂದು ನೆವೆ ತಕೊಂಡು ಮಾತಾಡೋಬಾರ್ದು, ಮಾತಾಡ್ಬಿಟ್ರೆ ಮಾತಾಡ್ಸ್ಕೋಬೇಕಾ? ಮಾತಾಡ್ತೀರ ನೀವು? ನನಗೆ ಎಷ್ಟು ಪಾಪ ತಿಕ್ಕಿಲ್ಲ ನನಗೆ.
ಓ ಬುಡೀಗ, ಈಗ ಯಾವೆಲ್ಲ ಬುಟ್ಟಾಕೀಗ. ನಾನು ನೀನು ಯಾಕೆ ಜಗಳ ಆಡೋದು ಈಗ? ಅದಕ್ಕೆ ಏನು ಮಾಡೋದು 17 ಈಗ.
ಏನಾರು ಮಾಡಬೇಕು, ಏನಾರು ಮಾಡದ. ಅದಕ್ಕೆ ಮಾದೇವನ್ನ ಬರೀ ಕೇಳಿನಿ, ಬರಲಿ. ಮಾತಾಡೋದು ಅಕ್ಕನೂ ಬರ್ತದೆ. ಫೋನ್ ಮಾಡಿದೆ, ಹಿಂಗೆ ನೀರು ಹಾಕಡದೆ, ಹಿಂಗೆ ಕರೆದು ಇಲ್ಲ 3 ದಿವಸ ಆಗದೆ ಅಂತ ಮಾಡಿದೆ. ಅದಕ್ಕೆ ಅಕ್ಕನೂ ಹೊಂಟೀನಿ ಅಂತ ಅಂದದೆ. ಬರಲಿ ಸುಮ್ಕಿರು, ಕುತ್ಕೊಂಡೋದು ಏನು ಮಾಡೋದು ಮಾಡೋಕ್ಕಾಯ್ತದೆ. ಅಯ್ಯೋ, ಅವ್ನ ಮಕ್ಳು ಅವ್ರು ಏನಾರು ಮಾಡ್ಕೊಳ್ಳಿ ಅನ್ಬೋದಾಗಿತ್ತು ಕಣಪ್ಪ. ಅವಳು ಅವಳು ಸರಿಯಾಗಿ ನ್ಯಾಯವಾಗಿ ನೋಡ್ಕೊಂಡಿದ್ರೆ ತಲೆನೇ ಕೆಡ್ಸ್ಕೊಳಂಗಿತ್ತಿತ್ತಿಲ್ಲ. ಪಾಪ ಬೆಣ್ಣು ತಬ್ಲು ಮಕ್ಕಳು ಅವು ಆ ಮುಂಡೆ ದರ್ದ್ರ ಮುಂಡೆ ಇದ್ದು ಸತ್ತೋದಂಗೆ ಆ ಮುಂಡೆ ಅಲ್ಲಿ ಸೇರ್ಕೊಬಿಟ್ಲು. ಈ ಎತ್ತು ತಾಯಿ ನೋಡ್ಕೊಂಡಂಗೆ ಆದದ, ಏನೇ ಆದ್ರೂ ನೋಡ್ಕೊಂಡಂಗೆ ಆಯ್ತು. ಇವಳು ಏನಾರು ವ್ಯವಸ್ಥೆ ಮಾಡಲೇಬೇಕು ಸುಮ್ಕಿರು. ನಾನು ಅದನ್ನೇ ಯತ್ನೆ ಮಾಡ್ತೇನೆ ಕತೆ.
ಏನೋ ಕಾಣಕಂತ ಹೋಗವತ್ತಾಗೆ, ಅದೇನೋ ಕಾಣಕನತ್ತಾಗೆ. ಸುಮ್ಮನೆ ತಗೆ ತಲೆ ಕೆಟ್ಟೋದಂಗೆ ಆಯ್ತದೆ ಮನೇಲಿ ಬೇಜಾರು. ಹಂಗೂ ಹೋಗದ ಅಂತ ಒಂದು ಮನ್ಸು. ನೀನು ಕಾರ್ದಿಲ್ಲ ಮಾತಾಡಿಲ್ಲ, ನಾವು ಮೇಲೆ ಬಿದ್ದು ಹೋಗ್ಬೇಕಲ್ಲ ಅನ್ಕೊಂಡು ನಾನುವೇ ಹಂಗೆ ಸುಮ್ಮನೆ ಆದೆ.
ಕರ್ದಿದಾನ ಬಂದು ತಾತ ಅಯ್ಯ ಬಾ ನೀನು, ನೀನು ಬರ್ದೋರ ಆಯ್ತಿಲ್ಲ ಅಂತ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ. ನೀನು ಯಾಕೆ ಓದಿಯೇ, ನೀನು ಯಾಕೆ ಮೇಲೆ ಬಿದ್ದೋದಿಯೇ? ಅವ್ನು ಗ್ಯಾರಂಟಿ ಇಲ್ವಾ? ನಮ್ಮ ಅಜ್ಜಿ ತಾತ ಅಷ್ಟು ಆಸೆ ಮಾಡ್ತಾರೆ ನಮ್ಮ ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು. ನನ್ನ ಮಗನ ನಾವೇನು ಮಾಡಿದೆ, ನೀನೇನು ಮಾಡಿದೆ? ಹಾಂ, ಯಾವ ಥರ ಬುದ್ಧಿ ಕಲ್ತಾನ ಗೊತ್ತಾ ಇವನು? ಸಾಮಾನ್ಯದನಲ್ಲ ಅವನು ಯಾವ ಬುದ್ಧಿ ಕಲ್ತಿರೋ ಮನೆನೇ ಚೆನ್ನಾಗಿರೋ ಸುಮ್ಕಿರು. ನನ್ನ ಮಗನಿಂದನೇ ಕತಿಷ್ಟ ಎಲ್ಲ ಆಗಕ್ಕೆ ಕಾರಣ.
ಬಂದರ?
ಹಾಂ, ಬತ್ತಿದಾರ ಮಾದೇವನುವೆ. ಹಂಗೆ ಅಕ್ಕನು ಬಾ ಅಂದಿನಿ, ಮೈಸೂರು ಗಂಟು ಬಂದ್ಬಿಟ್ಟು ಮಾದೇವನ ಜೊತೆ ಬಾ ಅಂತ ಅಂದೀನಿ.
ಬರಲಿ ಬರಲಿ ಸುಮ್ಕಿರು ಬರಲಿ, ಏನಾರು ಒಂದು ವ್ಯವಸ್ಥೆ ಮಾಡಬೇಕು ಕಂತೆ. ಇಲ್ಲಾಂದರೆ ವೆಣ್ಣಪ್ಪ ಬೆಪ್ಪರ್ಸ್ಬಿಡ್ತಾಳೆ ಅಷ್ಟೇ ಅವಳು. ನಾನು ನನ್ನ ಕಣ್ಣಾರ ನೋಡಿರೋದು ಕೇಳ್ತಾ ಇರೋದು. ಅವಳು ಈ ವೈಕ್ಳು ಕಂಡ್ರೆ ಆಸೆ ಇಲ್ಲ. ಏನಪ್ಪ ಅಂದರೆ ಗಂಡನ ಬೈಕೆ ಸುಮ್ಮನಂಗೆ ಆಡ್ತಾಳೆ ಅಷ್ಟು ಬಿಟ್ರೆ ಈ ವೈಕ್ಳ ಮೇಲೆ ಅವಕ್ಕೆ ಅವಳಿಗೆ ನಿಗಾನೇ ಇಲ್ಲ.
ನನಗೂ ಗೊತ್ತುಕ ಸುಮ್ಮನಿರಿ, ನಾನೇ ನೋಡಿಲ್ವಾ? ಮುಂದೆ ಮುನ್ಸೂರ ನೋಡಿದಷ್ಟು ಪತ್ತೆ ಮಾಡ್ಬೋದು. ನನಗೂ ಗೊತ್ತುಕ ಸುಮ್ಕಿರಿ, ಅವಳ ಬುದ್ಧಿ ಎಲ್ಲ ನಾನು ಚಂದಾಗಿ ತಿಳಿದೀವಿ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.